ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮ್ಯಾಕ್ಸ್ ಮೂವಿಯ ಒಂದು ಟೀಸರ್ನ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಪ್ಲೇ ಮಾಡಲಾಯಿತು. ಅದರಲ್ಲಿ ಹೀರೋ ಆಗಿ ನಮ್ಮ ಕಿಚ್ಚ ಸುದೀಪ್ ಅವ್ರು ನಟಿಸಿದ್ದಾರೆ. ಅವರಿಗೆ ಮತ್ತೆ ನಮ್ಮ ಉಗ್ರಂ ಮಂಜು ಅವರಿಗೆ, ಉಗ್ರಂ ಮಂಜು ಮತ್ತೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರಿಗೆ ಆಯ್ತಾ ಆಲ್ the best ಹೇಳೋಣ. ಮ್ಯಾಕ್ಸ್ ಮೂವಿ ತುಂಬ ಹಿಟ್ಟಾಗಲಿ, ಸೂಪರ್ ಹಿಟ್ಟಾಗಲಿ ಅಂತೇಳಿ ಅವ್ರಿಗೆ ಆಲ್ the best ಹೇಳ್ತಾ ಇವತ್ತಿನ ಸಂಡೇ ಎಪಿಸೋಡ್ನ ನಾವು ಇವತ್ತು ಶುರು ಮಾಡೋಣ. ಸಂಡೇ ಎಪಿಸೋಡ್ ಅಂತ ತಕ್ಷಣ ಸ್ವಲ್ಪ ಮೋಜು ಮಸ್ತಿ, ಸ್ವಲ್ಪ ಫನ್, ಸ್ವಲ್ಪ ಸಂತೋಷ, ಸ್ವಲ್ಪ ದುಃಖ ಯಾವಾಗಲೂ ಇದ್ದಿದ್ದೆ. ಬಟ್ ಇವತ್ತಿನ ಎಪಿಸೋಡು ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೂ ಖುಷಿ ಇತ್ತು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ನಿನ್ನೆ ಎಲ್ಲಿಂದ ಎಪಿಸೋಡು ಆಯ್ತಾ ಮುಗೀತು, ಅಲ್ಲಿಂದ ಕೆಲವೊಂದು ಮಾತುಕತೆಗಳು ಇಲ್ಲಿ ಬೆಡ್ರೂಮಲ್ಲಿ ಶಿಶಿರ್ ಮತ್ತು ಮೋಕ್ಷಿತ ಮಾತಾಡ್ತಾ ಇರ್ತಾರೆ. ಅವ್ರು ಮಾತಾಡೋದಿಷ್ಟೇ, ಮೋಕ್ಷಿತ ಹೇಳೋದಿಷ್ಟೇ, ತ್ರಿವಿಕ್ರಮ್ ಅವರು ಹಿಂದೆ ಒಂದು ಮಾತಾಡ್ತಾರೆ, ಮುಂದೆ ಒಂದು ಮಾತಾಡ್ತಾರೆ. ಅವ್ರನ್ನ ನಂಬೋದು ತುಂಬ ಕಷ್ಟ ಅಂತ ಹಂಡ್ರೆಡ್ ಪರ್ಸೆಂಟು ಅವ್ರನ್ನ ನಂಬೋದಂತೂ ತುಂಬ ತುಂಬಾ ಕಷ್ಟ. ಅವರು ಅವ್ರು ಗೇಮ್ ಆಡೋ ರೀತಿನೇ ಆಯಿತಾ ಇಷ್ಟ ಆಗದೆ ರೀತಿಯಾಗಿದೆ. ಮೊದಲೆಲ್ಲ ನನಗೆ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ತುಂಬ ಚೆನ್ನಾಗಿ ಇಷ್ಟ ಆಗೋದು, ಬಟ್ ಈಗ ಅವ್ರು ಯಾಕೋ ಆ ಗೇಮಿನ ದಾರಿಯನ್ನೇ ಬದಲಿಸಿದ್ದಾರೆ. ಹಾಗಾಗಿ ನನಗೂ ಇಷ್ಟ ಆಗ್ತಾ ಇಲ್ಲ ಈಗಿನ ಗೇಮು, ಯಾಕೋ ನನಗೆ ಅಷ್ಟು ನನಗೆ ಅವ್ರು ಇಷ್ಟ ಆಗ್ತಾ ಇಲ್ಲ ಆಯಿತಾ. ಅದಾದ ನಂತರ ಇಲ್ಲಿ ನಮ್ಮ ಯಾರು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಾತಾಡ್ತಾ ಇರ್ತಾರೆ. ಭವ್ಯಗೌಡ ಒಂದು ಅದೇ ರಾಗ ಅದೇ ತಾಳ. ಸುದೀಪ್ ಸರ್ ಅವರು ಅಷ್ಟೊಂದು ಹಿಂಟ್ ಕೊಟ್ಟರು, ಅಷ್ಟೊಂದು ಮಕ್ಕುಗಿದ್ರು, ತ್ರಿವಿಕ್ರಮ್ಗೂ ಅರ್ಥ ಆಗಲಿಲ್ಲ, ಅರ್ಥ ಆಗ್ತಾ ಇಲ್ಲ, ಅದು ಭವ್ಯಗೌಡನಿಗೂ ಅರ್ಥ ಆಗ್ತಾ ಇಲ್ಲ. ಇವರಿಬ್ರು ಏನು ತಿಳ್ಕೊಂಡಾರೆ ಅಂದರೆ ತ್ರಿವಿಕ್ರಮು ಮೋಕ್ಷಿತ ಹೆಂಗೆ ತಿಳ್ಕ ಸಾರಿ ತ್ರಿವಿಕ್ರಮ್ ಅಂದ್ರೆ ಮೋಕ್ಷಿತ ಅಂತಲೇ ಬಾಯಲ್ಲಿ ಬರ್ತಾ ಇದ್ದಾರೆ, ತ್ರಿವಿಕ್ರಮು ಮತ್ತು ಭವ್ಯಗೌಡ ಹೆಂಗೆ ತಿಳ್ಕೊಂಡಿದ್ದಾರೆ ಅಂದರೆ Bigg Boss Kannada season eleven ನಮ್ಮಿಂದನೇ ನಡೀತಾ ಇರೋದು, ನಮ್ಮಿಂದನೇ T R P T R P ವಿಷಯಕ್ಕೆ ಆಮೇಲೆ ಬರ್ತೀನಿ, ನಮ್ಮಿಂದನೇ ಬಿಗ್ ಬಾಸ್ ನಡೀತಿರೋದು ಅಂತೇಳಿ ನಮ್ಮ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅಂದ್ಕೊಂಡಿದ್ದಾರೆ. ನಾನು ಹೇಳ್ತೀನಿ, ನೀವಿಬ್ಬರಿಂದ ಬಿಗ್ ಬಾಸ್ ನಡೀತಾನೇ ಇಲ್ಲ. ಓಕೆ, ಈಗ ಇವರಿಬ್ಬರದ್ದು ಎಲ್ಲ ಮಾತುಕತೆ ಆದಮೇಲೆ ನಮ್ಮ ಸುದೀಪ್ ಸರ್ ಅವ್ರು ಬರ್ತಾರೆ. ಅದೇ ನಾನು ಏನು ಹೇಳದ್ನಲ್ವ, ಮ್ಯಾಕ್ಸ್ ಮೂವಿದು ಒಂದು ಟೀಸರ್ ರಿಲೀಸ್ ಆಗುತ್ತೆ. ಅದಾದ ನಂತರ ನಮ್ಮ ಸುದೀಪ್ ಸರ್ ಅವ್ರು ಬರ್ತಾರೆ. ಸುದೀಪ್ ಸರ್ ಅವರು ಒಂದು ವೈಟ್ ಆ್ಯಂಡ್ ವೈಟಲ್ಲಿ ತುಂಬ ಚೆನ್ನಾಗಿ, ಅಂದರೆ ವೈಟ್ ಅನ್ನೋದಕ್ಕಿಂತ ಸ್ವಲ್ಪ ಕ್ರೀಮಿಸ್ಟ್ ಕಲರು ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. ಸುದೀಪ್ ಸರ್ ಅವರು ಅಂದ್ರೆ ಅವ್ರನ್ನ ಸ್ಯಾಟರ್ಡೆ ಸಂಡೇ ಅದು ಅವ್ರದ್ದು ಕಾಸ್ಟ್ಯೂಮನ್ನ ನಮಗೆ ನೋಡೋದೇ ಒಂದು ಖುಷಿ. ಅದು ಈಗಲ್ಲ, ಹತ್ತು ಸೀಸನ್ಗಳಿಂದ ನಾವು ಅವರ ಕಾಸ್ಟ್ಯೂಮಿಗೆ ಫಿದಾ ಆಗಿದ್ದೀವಿ. ನಿನ್ನೆ ಕಾಸ್ಟ್ಯೂಮು ಇವತ್ತಿನ ಕಾಸ್ಟ್ಯೂಮು ಸೂಪರಾಗಿತ್ತು. ಸುದೀಪ್ ಸರ್ ಅವರು ಬಂದ ತಕ್ಷಣವೇ ವಾರದ ಒಂದು ಗೇಮಿನ ಬಗ್ಗೆ, ಅಂದರೆ ಈ ಟಿ ವಿನ ನಡೆಸಿದ್ರ ಬಗ್ಗೆ, ಅಂದರೆ ಟಿ ವಿ ಚಾನಲ್ ನಡೆಸಿದ್ರ ಬಗ್ಗೆ ಎಲ್ಲರ ಹತ್ರನೂ ಕೇಳ್ತಾರೆ. ಎಲ್ಲರೂ ಅವ್ರವ್ರಿಗೆ ಅನಿಸಿದ್ದನ್ನು ಅವ್ರಿಗೆ ಹೇಳ್ತಾರೆ. ಅದಾದ ನಂತರ ಬಲೂನ್ ಬಲೂನ್ನ ಊದ್ಬಿಟ್ಟು ಒಂದು ಪಂಚ್ ಡೈಲಾಗ್ನ ಮಾತಾಡಬೇಕು. ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಜಿಲೇಬಿ ರಾಣಿ ಜಿಲೇಬಿ ಥರ ಮಾತಾಡ್ತಾರೆ. ಹಾಗಾಗಿ ಭವ್ಯಗೌಡ ಸೇವ್ ಆಗ್ತಾರೆ. ಭವ್ಯಗೌಡ ಸೇವ್ ಆಗೋದು ನನಗೆ ಭವ್ಯಗೌಡನ ಮೇಲೆ ನಾನು ಯಾ ಭವ್ಯಗೌಡನ ಮೇಲೆ ನಂಗೆ ಸಿಟ್ಟು ಇಲ್ಲ, ಕೋಪ ಇಲ್ಲ. ನಾನು ಯಾಕೆ ನಾನು ಮಾತಾಡಲ್ಲ ಅಂದರೆ ಓವರ್ ಆ್ಯಕ್ಟಿಂಗು, ಚೈಲ್ಡ್ ಚಪಾತಿ, ಏನೋ ಒಂಥರ ತುಂಬ ಗತ್ತು, ತುಂಬ ಏ ಅಂತ ನೋಡ್ರಂತೆ. ವೆರಿ ಸೂನು ಮೇಡಮ್ ಮನೆಗೆ ಹೋಗ್ತಾರೆ, ಅವಾಗ ನೋಡ್ರಂತೆ. ಓಕೆ, ಇದು ವಿಷಯ. ಇದಾಗ್ತಿದ್ದಂಕನೆ ನಮ್ಮ ಸುದೀಪ್ ಸರ್ ಅವರು ಒಂದೊಂದೇ ಒಂದೊಂದೇ ವಿಷಯಗಳನ್ನ ಆಯಿತಾ ಬಿಚ್ಚುತ್ತಾ ಹೋಗ್ತಾರೆ. ಆಮೇಲೆ ನಮ್ಮ ಏನು ಚೈತ್ರ ಕುಂದಾಪುರ ಅವರ ವಾಯ್ಸ್ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ. ಆಮೇಲೆ ಕೆಲವೊಂದು ವಿಷಯಗಳನ್ನ ಕೇಳ್ತಾರೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ. ಅದಾದ ನಂತರ ಬರೋದೇ T R P. T R ಪಿನ ನನ್ನ ಪ್ರಕಾರವಾಗಿ ತ್ರಿವಿಕ್ರಮ್ ಅಂದ್ಕೊಂಡಿದ್ದಾರೆ ಆಯಿತಾ, ನಮ್ಮ ಮೋಕ್ಷಿತ್ ಅವರು ನಂಬರ್ ಟೂ ಅಲ್ಲಿದ್ದಾರೆ ಅಂತ. ತ್ರಿವಿಕ್ರಮ್ ಅವರು ಅದನ್ನು ನೀವು ಕೊಟ್ಟಿರೋದು. ಕರ್ನಾಟಕ ಜನತೆ ಆಯಿತಾ ಮೋಕ್ಷಿತನ ತುಂಬ ಟಾಪಾಗಿ ಇಟ್ಟಿದ್ದಾರೆ. ಬಂದ್ಮೇಲೆ ನೋಡಿ ನಿಮಗೆ ಶಾಕ್ ಆಗುತ್ತೆ, ತುಂಬ ಟಾಪಲ್ಲಿ ನೀವು ಇಲ್ಲ ಅಷ್ಟು ಲೆವೆಲಲ್ಲಿ. ನೀವು ಕೂಡ ಟಿ ಆರ್ ಪಿಲಿ ತ್ರಿವಿಕ್ರಮ್ ಬಂದರೆ ನೋಡೋಣ ಅಂತ ನೋಡೋರಿಗಿಂತ ಮೋಕ್ಷಿತ ಬಂದರೆ ನೋಡೋಣ ಅನ್ನೋರೇ ಜಾಸ್ತಿ ಜನ ಇದ್ದಾರೆ. ಹಾಗಾಗಿ ನಿಮಗಿಂತ ಹೆಚ್ಚಿಗೆ ಫ್ಯಾನ್ಸ್ ಇದ್ದಾರೆ, ನಿಮಗಿಂತ ಟಿ ಆರ್ ಪಿ ಮೋಕ್ಷಿತಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಮೋಕ್ಷಿತಕ್ಕೆ ಎಷ್ಟು ಟಿ ಆರ್ ಪಿ ಬರುತ್ತೆ ಅನ್ನೋದು ನಮ್ಮ ಬಿಗ್ ಬಾಸ್ ಟೀಮಿಗೆ ಗೊತ್ತು, ಅದು ಕಲರ್ಸ್ ಕನ್ನಡಕ್ಕೆ ಗೊತ್ತು, ನಾವೇನು ಹೇಳ್ಬೇಕಾಗಿಲ್ಲ. ಒಂದು ಸುಮ್ಮನೆ ಒಂದು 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 ವಿಷಯನ ಆಯಿತಾ, ಒಂದು ವಿಷಯನ ತಗೊಂಡ್ರೆ ಮೋಕ್ಷಿತನಿಗೆ ಎಷ್ಟು ಜನ ಎಷ್ಟು ಕಮೆಂಟ್ ಮಾಡ್ತಾರೆ, ನಿಮ್ಮ ವಿಷಯ ತಗೊಂಡ್ರೆ ಎಷ್ಟು ಜನ ಕಮೆಂಟ್ ಮಾಡ್ತಾರೆ, ನಾನು ಅದರಲ್ಲೇ ಅಂದ್ಕೊಂಡಿದ್ದೀನಿ. ನಿಮ್ಮ ವಿಷಯ ತಗೊಂಡ್ರೆ ತ್ರಿವಿಕ್ರಮ್ ಬಗ್ಗೆ ಅವ್ರು ಏನು ಮಾತಾಡಿದ್ದಾರೆ ರಿವ್ಯೂ ಅಲ್ಲಿ ಅಂತ ಅರ್ಥ ಮಾಡ್ಕೊಳೋ ಕೆಪಾಸಿಟಿ ಇಲ್ದಂಥ ಫ್ಯಾನ್ಸ್ ಇದ್ದಾರೆ. ನಾನು ಒಳ್ಳೆ ವಿಷಯ ಹೇಳಿರ್ತೀನಿ, ತ್ರಿವಿಕ್ರಮ್ ಅವ್ರ ಬಗ್ಗೆ ಒಳ್ಳೆ ವಿಷಯ ಹೇಳಿರ್ತೀನಿ, ಹಿಂಗೆ ಮಾಡ್ಬೇಕು ಅವ್ರು, ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ, ನಾನು ಬಂಕಿನವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ಅಂತ ಅದನ್ನೆಲ್ಲ ಬಿಡ್ತಾರೆ. ನಾನು ಏನೋ ಒಂದು ವಿಷಯ ಹೇಳಿರ್ತೀನಿ, ಅದನ್ನು ತಗೊಂಡು ಬಂದ್ಬಿಡ್ತಾರೆ ಆಯಿತಾ. ನಾನು ನಿಜವಾಗ್ಲೂ ಹೇಳೋದೇನು ಗೊತ್ತಾ, ನಾನು ಯಾರು ವೈರಿನೂ ಅಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಆಯಿತಾ. ಅವರು ಟೂ ಕೊಟ್ಟರು ಮೋಕ್ಷಿತನಿಗೆ, it's okay, no problem. ಅವರ ಮೈಂಡ್ ಸೆಟ್ಟಲ್ಲಿ ಮೋಕ್ಷಿತ ಕೆಳಗಿದ್ದಾರೆ ಅಂದರೆ ಅದು ಅವ್ರ ಹಣೆ ಬರ, ನಾವೇನು ಹೇಳೋಕ್ಕಾಗಲ್ಲ. ಬಟ್ ನನ್ನ ಪ್ರಕಾರವಾಗಿ ಹನುಮಂತು ಹನುಮಂತು ಸೂಪರ್. ಅಂದರೆ ಹನುಮಂತು ನೀವು ಹೆಂಗಾರು ಹೊಡೆದಾಡ್ಕೊಳ್ಳಿ, ನಾನು ಲಾಸ್ಟಲ್ಲೇ ಇರ್ತೀನಿ ಟಿ ಆರ್ ಪಿಲಿ. ನನಗೆ ಟಿ ಆರ್ ಪಿ ನನ್ನನ್ನು ನೋಡೋ ಜನ ಹೊರಗಡೆ ಇದ್ದಾರೆ, ಅವ್ರು ಕೊಡ್ತಾರೆ ನನ್ನ ಟಿ ಆರ್ ಪಿನ ಅಂತೇಳಿ ಸ್ಮಾರ್ಟಾಗಿ ಯೋಚನೆ ಮಾಡಿದಂತಹ ಹನುಮಂತು ಹ್ಯಾಟ್ಸ್ ಆಫ್. ಸ್ಮಾರ್ಟಾಗಿ ಯೋಚನೆ ಮಾಡಿ ತಗೊಂಡೋಗಿ ಒಂದು ಕಿಟ್ರು. ಅದು ಅಂದರೆ ಒಬ್ಬ ಮನುಷ್ಯನಿಗೆ ಈಗೋನೆಲ್ಲ ಅಂದರೆ ಈಗೋ ಎಲ್ಲವ ಪಕ್ಕಕ್ಕಿಟ್ಬಿಟ್ಟು ನೀವೇನಾದರೂ ಮಾಡ್ಕೊಳ್ಳಿ, ಜನ ನನಗೆ ಟಿ ಆರ್ ಪಿ ಕೊಡೋರು, ಜನ ನಾನು ನೋಡೋರು ಅಂತ ತಗೊಂಡೋಗಿ ಮನುಷ್ಯ ತಗೊಂಡೋಗಿ ಒಂದು ಕಿಟ್ರಲ್ಲ ಹನುಮಂತು ಗ್ರೇಟ್ ಅಂತೀನಿ. ಅದೇ ರೀತಿ ಗೌತಮಿ ಮೋಕ್ಷಿತನ ಒಂದು ಕಿಟ್ರು, ಅದೇ ರೀತಿ ಮೋಕ್ಷಿತನು ಕೂಡ ಒಂದು ಕಿಟ್ರು. ಇವರಿಬ್ಬರದು ಅಂದರೆ ಗೌತಮಿ ಮತ್ತು ಮೋಕ್ಷಿದು ಮುಗಿಯದ ಕಾದಂಬರಿ ಆಗೋಗ್ಬಿಟ್ಟಿದೆ, ಅದು ಹಂಗೆ ನಡೀತಾ ಇದೆ. ಅದಾದ ನಂತರ ನಮ್ಮ ಉಗ್ರಂ ಮಂಜು ಅವರು ಮೋಕ್ಷಿತಕ್ಕೆ ಸ್ವಲ್ಪ ಹೈ ಕೊಟ್ಟರು, ಗೌತಮಿ ಸ್ವಲ್ಪ ಡೌನ್ ಕೊಟ್ಟರು. ಯಾಕೆಂದರೆ ಮೋಕ್ಷಿತ ಇಷ್ಟ ಆಗ್ತಾರೆ, ಯಾಕೆಂತಂದರೆ ಅವರು ನನಗನ್ಸೋ ಪ್ರಕಾರವಾಗಿ ಹೊರಗಡೆ ಇರುವಂತಹ ಪ್ರೇಕ್ಷಕರಿಗೆ ಇಷ್ಟ ಆಗ್ತಾರೆ ಅಂತ ಮಂಜಣ್ಣವರು ಹೇಳಿದರು.
ಆಮೇಲೆ ಮಂಜಣ್ಣನ ತುಂಬ ಜನ ಟ್ವೆಲ್ಗೆ ಹೇಳ್ತಾ ಇದ್ರು. ಇದಕ್ಕೊಂದೇ ಒಂದು ನನ್ನ ಕಡೆಯಿಂದ ಮೋಕ್ಷಿತ ಏನು ಹೇಳಿದ್ರು, ಆಮೇಲೆ ಶಿಶಿರ್ ಅವ್ರು ಏನು ಹೇಳಿದ್ರು, ಇದಕ್ಕೆಲ್ಲದಕ್ಕೂ ನಾನು ಒಂದೇ ಒಂದು ವಿಷಯ ಸೇರಿಸ್ತೀನಿ. ಏನು ಗೊತ್ತಾ, ಉಗ್ರಂ ಮಂಜು ಅಣ್ಣ ಏನು ಗೊತ್ತಾ, ಬೆಂಕಿ ಹಚ್ತಾ ಇರ್ತಾರೆ. ಆ ಬೆಂಕಿ ಹಚ್ಚೋದ್ರಿಂದನೇ ಕಂಟೆಂಟು ಎಷ್ಟೋ ಉತ್ಪತ್ತಿ ಆಗ್ತವೆ. ಆ್ಯಕ್ಚುಲಿಯಾಗಿ ಒಂದು ಕಂಟೆಂಟ್ ಕೊಡೋದು ಅಂದರೆ ತುಂಬ ಕಷ್ಟದ ಕೆಲಸ, ಅದು ಈಸಿ ಕೆಲಸ ಅಲ್ಲ. ಒಂದು ಕಂಟೆಂಟ್ ಕೊಡೋದಂದರೆ ಅಷ್ಟು ಈಸಿ ಕೆಲಸ ಅಲ್ಲ. ಆ ಕಂಟೆಂಟ್ ಕೊಡೋಕ್ಕೆ ಒಬ್ಬ ಬೇಕಲ್ವ ಯಾರಾದರೂ. ಈಗ ಮಂಜಣ್ಣ ಅಚ್ಚು ಅಂತ ಈ ಕಟ್ಟಿಗೆ ಇರ್ತಾರಲ್ವ, ಆ ಕಟ್ಟಿಗೆ ಇರೋದ್ರಿಂದ ಮನೆಯಲ್ಲಿ ಎಷ್ಟೋ ಕಂಟೆಂಟ್ ಉತ್ಪತ್ತಿ ಆಗ್ತವೆ ಪ್ರತಿದಿನ. ಆ ಕಂಟೆಂಟು ಕೊಡುವುದರಲ್ಲಿ ಉಗ್ರ ಮಂಜುವರು ನಂಬರ್ ಒನ್ನಲ್ಲಿ ಇರ್ತಾರೆ. ಯಾಕೆ ನಾನು ಹೇಳ್ತೀನಿ ಅಂದರೆ, ಯಾವಾಗಲೂ ಅಷ್ಟೇ ಬೆಂಕಿನ ಉರ್ಸೋಕ್ಕೆ ಒಬ್ರು ಬೇಕು, ಬೆಂಕಿನ ತಣ್ಣಗೆ ಮಾಡೋಕ್ಕೆ ಎಷ್ಟು ಜನ ಬೇಕೋ ಅದೇ ರೀತಿ ಬೆಂಕಿನ ಉರ್ಸೋಕ್ಕೆ ಯಾರಾದರೂ ಒಬ್ಬ ಬೇಕು. ಆ ಮನೆಯಲ್ಲಿ ಒಂದು ಕಂಟೆಂಟನ್ನು ಬೆಂಕಿನ ಉರ್ಸೋದು ಯಾರು ಅಂದರೆ ಅದು ಉಗ್ರಂ ಮಂಜು ಅವರು. ಹಾಗಾಗಿ ಉಗ್ರಂ ಮಂಜು ಅವರಿಗೆ ಟ್ವೆಲ್ ಕೊಟ್ಟಿದ್ದು ಸೂಪರ್ ಅಂತ. ಅಂದರೆ ಕಂಟೆಂಟನ್ನು ಉತ್ಪತ್ತಿ ಮಾಡುವಂಥ ಮನುಷ್ಯ ಯಾರು ಅಂದರೆ ಅದು ಉಗ್ರಂ ಮಂಜು ಅವರು. ಅದಾದ ನಂತರ ಇವರು ಯಾರಪ್ಪ ಮತ್ತು ಭವ್ಯಗೌಡ ತ್ರಿವಿಕ್ರಮ್ ಅವರು, ಅವ್ರಿಗೆ ಅವರೇ I I ಕೊಟ್ಕೊಂಡ್ರು ಇಬ್ರು. ಅಂದರೆ ಅಲ್ಲೂ ಕೂಡ ನೋಡಿ ಯಾವಾಗಲೂ ಸೀಟಲ್ಲಿ ಪಕ್ಕ ಪಕ್ಕ ಕುತ್ಕೊಳ್ತಾರೆ ಸೋಫಾದಲ್ಲಿ. ಅದೇ ರೀತಿ ಟಿ ಆರ್ ಪಿಲೂ ಕೂಡ ಪಕ್ಕ ಪಕ್ಕದಲ್ಲೇನೆ ಅವ್ರು ಅಂದ್ಕೊಂಡಾರೆ, ಓಕೆ ನಾನು ಇಲ್ಲಿದ್ರೆ ನೀನು ಟಿ ಆರ್ ಪಿ ಕೂಡ ನಾವಿಬ್ರು ಇದ್ರೇನೆ ಅನ್ಕೊಂಡಿದ್ದಾರೆ. ಅಯ್ಯಯ್ಯೋ ನಿಮ್ಮಿಬ್ಬರದ್ದು ಇದನ್ನ ನೋಡೋಕ್ಕಾಗ್ದರೆ ಜನ ಸಾಯ್ತಾ ಇದ್ದಾರೆ. ಯಪ್ಪ ನಿಮ್ಮದು ಬಂದರೆ ಎಷ್ಟೋ ಜನ ಪಾಸ್ ಮಾಡ್ತಾರೆ ನೋಡೋಕ್ಕಾಗ್ದಾನೆ. ಯಾಕೊತ್ತಾ, ತುಂಬ ಕೇರಿಂಗ್ ಇದೆಯಲ್ಲ, ಅದು ಹೆಂಗೆ ಅನ್ಸುತ್ತೆ ಅದು ಕೇರಿಂಗ್ ಅನ್ಸಲ್ಲ ಅದು, ಆಯಿತಾ. ಅದು ಈ ಎಂತ ಹೇಳೋದು, ನಿಬ್ಬ ನಿಬ್ಬಿ ಸ್ಟೋರಿ ಥರ ಕಾಣುತ್ತೆ ಅದು ನೋಡೋಕ್ಕೆ. ಅದು ತುಂಬ ಕೇರಿಂಗ್ ಅನ್ಸಲ್ಲ, ನಿಬ್ಬ ನಿಬ್ಬಿ ಸ್ಟೋರಿ ಥರ ಕಾಣುತ್ತೆ ನೋಡೋಕ್ಕೆ. ಹಾಗಾಗಿ ನಿಮ್ಮ ಇಬ್ಬರು ಕೇರಿಂಗನ್ನು ನೋಡುವಂತಹ ತಾಳ್ಮೆನ ನಮ್ಮ ಕರ್ನಾಟಕ ಜನತೆ ಕಳ್ಕೊಂಡಿದ್ದಾರೆ. ಬಟ್ ನಾನು ಈಗಲೂ ಹೇಳೋದು ಒಂದೇ, ತ್ರಿವಿಕ್ರಮ್ ಅವರಿಗೆ, ತ್ರಿವಿಕ್ರಮ್ ಅವರೇ ನೀವು ಹೋಗಿರೋದು ಬಿಗ್ ಬಾಸ್ ಮನೆಗೆ ನಿಮ್ಮ ಗೇಮ್ ಆಡಕ್ಕನ್ರಿ, ನಿಮ್ಮ ಗೇಮ್ ಆಡ್ರಿ. ಅಲ್ಲಿ ಎಸ್ ಆರ್ ನೋ ಅನ್ನೋ ಒಂದು ಬೋರ್ಡೇ ಕೊಡ್ತಾ ಇದ್ದಾರೆ ಬಿಗ್ ಬಾಸ್ ಅಂದರೆ ಸ್ವಲ್ಪ ಥಿಂಕ್ ಮಾಡಿ ಯಾಕೆ ಕೊಡ್ತಿದ್ದಾರೆ ಅಂತ. ಆ ಥಿಂಕ್ ಮಾಡಿ ನಿಮ್ಮ ಗೇಮ್ ನೀವು ಆಡಿ ಅಂತೀನಿ ತ್ರಿವಿಕ್ರಮ್ ಅವ್ರಿಗೆ. ಅದಾದ ನಂತರ ನಮ್ಮ ಮೋಕ್ಷಿತ್ ಅವ್ರು ಸೇವ್ ಆಗ್ತಾರೆ. ನಾನು ನಿಮಗೆ ಬೆಳಿಗ್ಗೆನೇ ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ದೀನಿ, ಏನೇನು ಹೆಂಗೆಂಗೆ ವಿಷಯ. ನಾನೊಂದು ಮಧ್ಯಾಹ್ನ ಒಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಪರಿಪೂರ್ಣವಾಗಿ ಹೇಳಿದ್ದೀನಿ ಇವತ್ತಿನ ಎಪಿಸೋಡ್ ಹಿಂಗೆ ನಡೆಯುತ್ತೆ, ಹಿಂಗೆ ಹಿಂಗೆ ಎಂಡ್ ಆಗುತ್ತೆ ಅಂತ. ಅದೇ ಥರ ಇವತ್ತಿನ ಎಪಿಸೋಡು ಸ್ಟಾರ್ಟಿಂದ ಎಂಡನ್ನು ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೆ ನಿಮಗೆ. ಮೋಕ್ಷಿತ್ ಅವರು ನಾನು ಹೇಳ್ದಂಗೆನೆ ಕರ್ನಾಟಕ ಜನತೆಯ ಓಟಿಗೆ ಆಯಿತಾ ಅವರು ತುಂಬ ಒಂದು ಆಯಿತಾ ಪ್ರಾಮುಖ್ಯತೆ ಕೊಡ್ತಾರೆ ಅನ್ನೋದನ್ನು ಹೇಳ್ತಾರೆ. ನೀವು ಮಸ್ತ್ ಮಜಾ ಮಾಡೋ ಟಿ ವಿಗೆ ಓಟ್ ಹಾಕಿದ್ರಿ, ನಿಮ್ಮ ಓಟಿಗೆ ನೀವು ಆಯಿತಾ ಬೆಲೆ ಇಲ್ಲ, ನಾನು ಬೆಲೆ ಕೊಟ್ಟಿಲ್ಲ ಅಂತ ತಿಳ್ಕೊಬಿಡಿ. ಖಂಡಿತವಾಗೂ ನಾನು ನಿಮ್ಮ ಓಟಿಗೆ ನಾನು ಚಿರಋಣಿಯಾಗಿರ್ತೀನಿ. ನನ್ನನ್ನು ಪ್ರತಿ ವಾರ ನೀವು ಸೇವ್ ಮಾಡ್ಕೊಂಡು ಬಂದಿದ್ದೀರಾ, ನಿಮ್ಮಿಂದಲೇ ನಾನು ಇರೋಕ್ಕೆ ಸಾಧ್ಯವಾಗಿರೋದು. ನಾನು ನನ್ನ ಒಂದು ಅವ್ರ ಜೊತೆ ನನಗೆ ಆಡೋಕ್ಕಾಗಲ್ಲ ಅಂತ ನಾನು ಆ ಗೇಮನ್ನು ಆಡಲಿಲ್ಲ ಬಿಟ್ಟರೆ ನನಗೆ ನಿಮ್ಮ ಓಟಿನ ಮೇಲೆ ಗೌರವವಿದೆ, ಕರ್ನಾಟಕ ಜನತೆ ಮೇಲೆ ಗೌರವವಿದೆ. ನನ್ನನ್ನು ಇಷ್ಟು ದಿನ ಓಟ್ ಹಾಕಿ ಉಳಿಸಿದ್ದಾರೆ, ಹಾಗಾಗಿ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿದ್ರು. ಹೌದು, ನಾನು ಅದನ್ನು ನಿಮಗೆ <coughs> ಮೊನ್ನೆಯಿಂದ ಅದೇ ಹೊಡ್ಕೊಳ್ತಾ ಇರೋದು. ಅವರು ಓಟಿನ ಮೇಲೆ ಅವ್ರು ಯಾವತ್ತೂ ತಿರಸ್ಕಾರ ಮಾಡಿಲ್ಲ. ಅಲ್ಲಿ ಏನು ಅಂದರೆ ಗೌತಮಿಯ ಜೊತೆ ಗೇಮ್ ಮಾಡೋಕೆ ಆಗದೇ ಅವ್ರು ಆ ಮಾತು ಹೇಳಿದ್ದು. ಅದಲ್ಲದೆ ಅವ್ರು ಪ್ರತಿ ಸಾರಿ ಕೂಡ ಎಸ್ ಆರ್ ನೋ ಬೋರ್ಡಲ್ಲೂ ಕೂಡ ಅವರು ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದೇ ಹೇಳೋದು, ಆಯಿತಾ. ತ್ರಿವಿಕ್ರಮ್ ಅವರು ಅಂದರೆ ಹಿಂದೆ ಒಂದು ಮುಂದೆ ಒಂದು, ಆಯಿತಾ. ಅಂದರೆ ಮುಂದೆ ಚೆನ್ನಾಗೇ ಮಾತಾಡ್ತಾರೆ, ಹಿಂದೆ ನಮ್ಮಿಂದನೇ ಹೋಗಿ ತಪ್ಪಾಗಿ ಮಾತನಾಡ್ತಾರೆ. ಅಂದರೆ ತಪ್ಪಾದ ಪದಗಳನ್ನು ಬಳಸ್ತಾರೆ, ಒಬ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡ್ದಂಗೆ ತಪ್ಪಾದ ಪದಗಳನ್ನ ಬಳಸ್ತಾರೆ ಅನ್ನೋದು ಅದು ಖಂಡಿತವಾಗೂ ಸತ್ಯ. ಅದಲ್ಲದೆ ಅದಾದ ನಂತರ ನಮ್ಮ ಯಾರು ಉಗ್ರಂ ಮಂಜು ಅವರು ಕೂಡ ಸೇವ್ ಆಗ್ತಾರೆ. ಉಗ್ರಂ ಮಂಜು ಅವರು thanks ಹೇಳ್ತಾರೆ. ಅದ ನಂತರ ಗೋಲ್ಡ್ ಸುರೇಶ್ ಅವರು ಸೇವ್ ಆಗ್ತಾರೆ. ಇವರೆಲ್ಲ ಸೇವಾದ ನಂತರ ಎಂಡಲ್ಲಿ ಉಳಿಯೋರು ಯಾರು ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು, ಅದೇ ರೀತಿ ನಮ್ಮ ಐಶ್ವರ್ಯ ಅವರು. ನಾನು ನಿಮಗೆ ಹೇಳಿದ ಪ್ರಕಾರವಾಗಿ ಇವತ್ತು ಈ ವೀಕ್ ನಾಮಿನೇಷನ್ ಇಲ್ಲ ಅಂತ ನಾನು ಮೊನ್ನೆಯಿಂದ ಹೇಳ್ಕೊಂಡು ಬರ್ತಿದ್ದೆ. ಯಾಕೆಂದರೆ ಯಾವಾಗ ವೋಟಿಂಗ್ ಲಿಸ್ಟ್ ತೆರೆದಿರಲ್ಲ, ಅದರಿಂದ ನಾಮಿನೇಷನ್ ಇರಲ್ಲ ಅಂತ. ಆಮೇಲೆ ನೀವು ಏನು ಗೊತ್ತಾ, ಬಂದು ಕಮೆಂಟ್ ಹಾಕಿ, ಕೆಲವರು ಕಮೆಂಟ್ ಹಾಕಿದ್ರು, ಮೇಡಮ್ ಹೋದ ವಾರದ್ದು ಕೌಂಟಿಂಗ್ದು ಓಟು ತಗೊಂಡು ಈ ವಾರ ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರಂತೆ, ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ನೋಡಿ, ನೀವು ಎಲ್ಲ ಎಲ್ಲರಿಗೂ ಒಂದು ಹೇಳೋದೇನು ಗೊತ್ತಾ, ಅವರು ಅಂದರೆ ಎಂತ ಹೇಳೋದು, ಅವರು ವಿಡಿಯೋನ ಪದೇ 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 ಹಾಕ್ತಾರೆ ಅಂದರೆ ಅವ್ರಿಗೆ ಒಂದು ಕಂಟೆಂಟ್ ಬೇಕು. ಹಂಗಾಗಿ ಅವ್ರು ಕೆಲವೊಂದು ವಿಷಯನ ಸೇರಿಸಿ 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 ಹಾಕ್ತಾರೆ, ಆಯ್ತಾ. ಅವ್ರು ಈಗ ಪ್ರತಿಯೊಬ್ಬರು ಈಗ ನಂತರನೇ ಒಂದು ವಿಷಯನ ಇದ್ರೆ ಮಾತ್ರ ವಿಡಿಯೋ ಮಾಡೋದು, ವಿಷಯ ಇಲ್ಲ ಅಂದರೆ ವಿಡಿಯೋ ಮಾಡಲ್ಲ ಅಂತಲ್ಲ, ಆಯ್ತಾ. ಅವ್ರು ಖಂಡಿತವಾಗೂ ವಿಷಯ ಇರಲಿ ಇಲ್ಲದೆ ಇರಲಿ ಅದಕ್ಕೊಂದು ಬಣ್ಣ ಹಚ್ಚಿ ಮಸಾಲೆ ಹಚ್ಚಿ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇರ್ತಾರೆ. ಅದು ಸತ್ಯನ ಸುಳ್ಳು ಅನ್ನೋದನ್ನ ಅವ್ರಿಗೂ ಗೊತ್ತಿರಲ್ಲ, ಜಸ್ಟ್ ಅವ್ರು ಬಂದು ಹೇಳ್ತಾರೆ ಅಷ್ಟೇ. ನನಗೆ ಸುಮಾರು ಜನ, ಮೇಡಮ್ ನೀನು ಹೋದ ವಾರದ್ದನ್ನ ವೋಟಿಂಗ್ ಇಟ್ಕೊಂಡು ಈ ವೀಕ್ ಐಶ್ವರ್ಯ ನಾಮಿನೇ ಎಲಿಮಿನೇಟ್ ಮಾಡ್ತಾ ಇದ್ದಾರೆ ಅಂತ ನಾನು ಅದಕ್ಕೆ ಬೆಳಗ್ಗೆ ವಿಡಿಯೋ ಮಾಡಿದಾಗ ಹೇಳಿದ್ದೆ, ಆಯಿತಾ. ನೋ ನಾಮಿನೇಷನ್ ಅಂತ ಅಲ್ಲಿ ವೋಟಿಂಗ್ ಲೈನ್ಸ್ ಅಲ್ಲಿ ಓಪನ್ ಇಲ್ಲ ಅಂದರೆ ಅದು ನಾಮಿನೇಷನ್ ಮಾಡಲ್ಲ. ಬೇರೆನ ಸಮಥಿಂಗ್ ಅವರು ಈ ವೀಕ್ ಇವ್ರನ್ನೆಲ್ಲ ಉಳಿಸ್ಕೊಂಡು ಮುಂದಿನ ಅಂದರೆ ಪೇರೆಂಟ್ಸ್ ವಿ ಬಂದ ನಂತರ ಬೇಕಾದ್ರೆ ಡಬಲ್ ಎಲಿಮಿನೇಷನ್ ಮಾಡ್ತಾರೆ. ಅಂದರೆ ಪೇರೆಂಟ್ಸ್ ಬಂದಾದ ನಂತರ ಒಂದು ಡಬಲ್ ಎಲಿಮಿನೇಷನ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದೆ. ಸುಮ್ಮನೆ ಆಗ್ತಾರೆ, ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಅದಾದ ನಂತರ ಐಶ್ವರ್ಯ ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರಿಗೆ ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರೆ ಏನಂತಂದರೆ, ಇಬ್ಬರು ಕೂಡ ಒಂದೊಂದು ಇದಕ್ಕೆ ಹೋಗಿ ಅಂದರೆ ಈಗ ಆಕ್ಟಿವಿಟಿ ರೂಮ್ ಸಾರಿ ಆಕ್ಟಿವಿಟಿ ರೂಮಿಗೆ ಚೈತ್ರ ಸಾರಿ ಇವ್ರನ್ನ ಐಶ್ವರ್ಯ ಅವ್ರನ್ನ, ಆಮೇಲೆ ಕನ್ಸ್ಟ್ರಕ್ಷನ್ ರೂಮಿಗೆ ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ಹೋಗಿ ಅಂತಾರೆ. ಐಶ್ವರ್ಯ ಅವ್ರನ್ನ ಸೇವ್ ಮಾಡ್ತಾರೆ. ಸೇವ್ ಮಾಡಿ ಅಂದ ನಂತರ ಐಶ್ವರ್ಯ ಬಂದು ಮಾತಾಡ್ತಾರೆ ಎಲ್ಲರ ಹತ್ರನೂ. ಆಮೇಲೆ ನಮ್ಮ ಚೈತ್ರ ಕುಂದಾಪುರ ಅವ್ರ ಹತ್ರ ನಮ್ಮ ಸುದೀಪ್ ಸರ್ ಅವ್ರು ಮಾತಾಡಿ ಹೊರ್ಟೋಗ್ತಾರೆ. ಸುದೀಪ್ ಸರ್ ಅವರು ಅಂದರೆ ನಿಮ್ಮನ್ನ ಎಲಿಮಿನೇಟ ಇಲ್ಲ ಅಂತೇಳಿ ಬಿಗ್ ಬಾಸ್ ಹೇಳ್ತಾರೆ ಅಂತೇಳಿ ಹೋಗ್ತಾರೆ. ಆಮೇಲೆ ಚೈತ್ರ ಕುಂದಾಪುರ ಅವರು ಅಲ್ಲಿ ಕುತ್ಕೊಂಡು ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಇಲ್ಲಿ ಒಂದು ವಿಷಯ ನೀವು ತುಂಬ ಕ್ಲಿಯರಾಗಿ ತಿಳ್ಕೊಬೇಕು, ಚೈತ್ರ ಕುಂದಾಪುರ ಅವರು ಫೈನಲಿ ಬರುವಂಥ ಸಾಧ್ಯತೆ ಹೆಚ್ಚಿದೆ.
ಅವರು ಬಾಯಿ ಮಾತಾಡ್ತಾರೆ, ತುಂಬ ಮಾತಾಡ್ತಾರೆ, ಕೆಲವೊಂದು ವಿಷಯನ ಸತ್ಯ ಹೇಳ್ತಾರೆ. ಲಾಸ್ಟಲ್ಲಿ ಐಶ್ವರ್ಯ ಮತ್ತು ನಮ್ಮ ಯಾರು ಮೋಕ್ಷಿತ ಕೂತ್ಕೊಂಡು ಮಾತಾಡ್ತೀನಿ, ಮೋಕ್ಷಿತ ಒಂದು ಮಾತಾಡ್ತಾರೆ, ಚೈತ್ರ ಕುಂದಾಪುರ ಅವರು ತ್ರಿವಿಕ್ರಮ್ ಅವ್ರ ಬಗ್ಗೆ ಎಲ್ಲ ವಿಷಯ ಹೇಳಿದ್ದಾರೆ, ನಾವು ಜಾಗ್ರತೆಯಿಂದ ಇರಬೇಕು, ನಾವು ಹುಷಾರಾಗಿರ್ಬೇಕು, ನಮ್ಮ ಗೇಮ್ ನಾವು ಆಡಬೇಕು ಅಂತಾರೆ. ಯಾಕೆ ಅಂದರೆ ಚೈತ್ರ ಕುಂದಾಪುರ ಅವರಿಗೆ ತುಂಬ ಒಬ್ಬ ಜರ್ನಲಿಸ್ಟ್ ಆದಂತಹ ಚೈತ್ರ ಕುಂದಾಪುರ ಅವರು ಎಷ್ಟೋ ಪ ಪತ್ರಿಕೆ ಉದ್ಯಮದಲ್ಲಿ ಕೆಲವಾರು ಏರಿಳಿತವನ್ನು ನೋಡಿರುವಂತಹ ಚೈತ್ರ ಕುಂದಾಪುರ ಅವರಿಗೆ ಒಬ್ಬ ವ್ಯಕ್ತಿಯ ಆಯಿತಾ ಅವ್ರು ಸೆನ್ಸ್ ಮಾಡ್ತಾರೆ ತುಂಬ ಚೆನ್ನಾಗಿ. ಚೈತ್ರ ಕುಂದಾಪುರ ಅವರು ತುಂಬ ಚೆನ್ನಾಗಿ ಸೆನ್ಸ್ ಮಾಡ್ತಾರೆ. ಹಾಗಾಗಿ ನನಗನ್ಸೋ ಪ್ರಕಾರವಾಗಿ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಬೆನ್ನತ್ತಿದ್ದ ಬೇತಾಳ ಯಾರು ಅಂದರೆ ಅದು ಚೈತ್ರ ಕುಂದಾಪುರ ಅವರನ್ನೇ ಬರ್ತಾರೆ, ಹಾಕೊಂಡು ರುಬ್ತಾರೆ. ಅದಲ್ಲದೆ ನಾನು ಹೇಳೋ ಪ್ರಕಾರವಾಗಿ ಮಂಡೆಯಿಂದ ಗೇಮು ಅದರದ್ದೇ ಒಂದು ಟ್ರ್ಯಾಕನ್ನು ಬದಲಾಯಿಸುತ್ತೆ. ಸುದೀಪ್ ಸರ್ ಹೇಳ್ದಂಗೆ ಈಗ ನಿಜವಾದ ಆಟ ಶುರು, ಅಂದರೆ ಮೇರಾ ದೋಸ್ತ್ ಅಭಿ ಬಾಕಿಯೇ ಅಂತಾರಲ್ಲ ಅನ್ನಂಗೆ ಆಯಿತಾ. ನಿನ್ನ ಮಂಡೆಯಿಂದ ಗೇಮು ಒಂದು ಸ್ವಾರಸ್ಯ ಕಂಡ್ಕೊಳ್ಳುತ್ತೆ. ಮತ್ತು ಅಲ್ಲಿ ಯಾರ್ಯಾರು ಹೆಂಗೆ ಆಯಿತಾ ದಾರಿಗಳಲ್ಲಿ ಅಡ್ಡ ಅಡ್ಡ ಹೋಗ್ತಾರೆ ಅಂತ ಗೊತ್ತಿಲ್ಲ. ಖಂಡಿತವಾಗೂ ಮಂಡೆಯಿಂದ ಗೇಮು ಒಂದು ತುಂಬ ಸ್ವಾರಸ್ಯ ಪಡ್ಕೊಳ್ಳುತ್ತೆ. ಯಾರು ತುಂಬ ನಾವೇ ನಾವೇ ಅಂತ ಮೆರೀತಿದ್ದಾರಲ್ಲ ಅವರು ಕೆಳಗಡೆ ಬರ್ತಾರೆ, ಏನು ಇಲ್ಲಂತಹ ಕಂಟೆಸ್ಟೆಂಟ್ಗಳು ಮೇಲ್ಗಡೆ ಹೋಗ್ತಾರೆ. ಇದು ಸರ್ವಸಾಮಾನ್ಯ. ಯಾಕೆಂದರೆ ಯಾವಾಗಲೂ ಅಷ್ಟೇ ಪ್ರತಿ ಸೀಸನ್ ಅಲ್ಲಿ ನಾವು ನೋಡಿರೋ ಪ್ರಕಾರವಾಗಿ ಫಿಫ್ಟಿ ಡೇಸ್ ಸಿಕ್ಸ್ಟಿ ಡೇಸ್ ಆದಮೇಲೆ ಒಂದು ಆಟ ಬದಲಾಗುತ್ತೆ ನೋಡಿ, ಅದು ರಿಯಲ್ ಆಟ. ಫಸ್ಟಿಂದ ಆಡ್ಕೊಂಬಂದಂಥವ್ರು ಸಿಕ್ಸ್ಟಿ ಸೆವೆನ್ ಡೇಸ್ ಆದಮೇಲೆ ಅವ್ರು ಟುಸ್ಸಾಕ್ತಾರೆ, ಅವ್ರು ಟುಸ್ಪಟಾಕಿ ಹಾಕ್ತಾರೆ, ಅವ್ರ ಕೈಲಿ ಏನೂ ಆಗಲ್ಲ. ಆಮೇಲೆ ನಿಜವಾದ ಆಟ ಶುರು ಮಾಡ್ತಾರೆ ನೋಡಿ, ಅವರು ವಿನ್ನಿಂಗ್ ಹೋಗೋಕ್ಕೆ ತುಂಬ ಚಾನ್ಸಸ್ ಇದೆ. ನಾನು ಇಲ್ಲಿ ಹೇಳ್ತೀನಲ್ಲ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ವಿನ್ನಿಂಗ್ ಚಾನ್ಸಸ್ಸು ಬಿಗ್ ಬಾಸ್ ಮನೆಯಲ್ಲಿ, ಬಿಗ್ ಬಾಸ್ ಕನ್ನಡ ಸೀಸನ್ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದೆ. ಆ ರೇಸಲ್ಲಿ ಮುಂದೆ ಇರೋದು ಯಾರು ಅಂದರೆ ಹನುಮಂತು, ಹನುಮಂತು ಹಿಂದೆ ಇರೋರು ಧನ್ರಾಜ್ ಅವರು, ಧನ್ರಾಜ್ ಅವ್ರ ಹಿಂದೆ ಉಗ್ರಂ ಮಂಜು ಅವರಿದ್ದಾರೆ, ಉಗ್ರಂ ಮಂಜು ಅವ್ರ ಹಿಂದೆ ಮೋಕ್ಷಿತ್ ಅವರಿದ್ದಾರೆ, ಮೋಕ್ಷಿತ್ ಅವ್ರ ಹಿಂದೆ ಶಿಶಿರ್ ಅವರಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವೋಟಿಂಗ್ ಲೀಸ್ಟು ಅನ್ನೋದು ಫೈನಲಲ್ಲಿ ಬೇರೆ ಥರ ಬದಲಾಗುತ್ತೆ. ಬೇರೆ ಥರ ಬದಲಾಗುತ್ತೆ ಅನ್ನೋದಕ್ಕಿಂತನೂ ನಿಮಗೂ ನೀವು ಯೋಚನೆ ಮಾಡಿರ್ಬೋದು, ಹೋದ ಸೀಸನ್ನಲ್ಲಿ ಕಾರ್ತಿಕ್ ಮಹೇಶ್ ಅವರ ತಂಗಿ ಮಾಡಿದಂತಹ ಒಂದು ವಿಡಿಯೋ ಕಾನ್ವರ್ಸೇಷನ್ನು ನಮ್ಮ ಕಾರ್ತಿಕ್ ಅವರ ಗೆಲುವಿಗೆ ಕಾರಣವಾಯಿತು. ಓಟನ್ನೇ ಒಂದು ತಿರುಗಿ ಹಾಕ್ಬಿಡ್ತು. ಅಂದರೆ ಅದೊಂದು ವಿಡಿಯೋ ಕಾಲ್ ಬಂದಿದ್ದ ದಿನ ಅವತ್ತು ನಾನು ನಾನು ಅವಾಗ ಹೊರಗಡೆ ಇದ್ದೆ, ಅಬ್ರಾಡಲ್ಲಿದ್ದೆ. ನಾನು ಅವತ್ತೆಲ್ಲ ಒಂದು ನಾನು ಸರ್ವೆ ಮಾಡ್ಕೊಂಡು ನನ್ನ ಎಲ್ಲ ಒಂದು ಸರ್ಚ್ ಮಾಡ್ತಾ ಸರ್ಚ್ ಮಾಡ್ತಾ ವೆಬ್ಸೈಟ್ಗಳಲ್ಲಿ ಬಂದರೆ ನೋಡಿದ್ರೆ ಫಸ್ಟ್ ಇದ್ದವರು ಓಟಲ್ಲಿ ಅವತ್ತು ಮಾರ ದಿನ ನೋಡಿದ್ರೆ ಎಲ್ಲ ಅಡಿಗೆ ಬಂದಿದ್ದಾರೆ, ಎಲ್ಲ ಕೆಳಗೆ ಬಂದಿದ್ದಾರೆ, ಇನ್ಕ್ಲೂ ಇನ್ಕ್ಲೂಡಿಂಗ್ ಆಯಿತಾ ಸಂಗೀತ, ಇನ್ಕ್ಲೂಡಿಂಗ್ ನಮ್ಮ ದ್ರೋಣ ಪ್ರತಾಪ್ ಎಲ್ಲ ಕೆಳಗಡೆ ಬಂದಿದ್ದ ಬಂದಿದ್ದಾರೆ. ಕಾರ್ತಿಕ್ ಮಹೇಶ್ ಅವ್ರು ಮೇಲೋಗಿದ್ದಾರೆ. ನನಗೆ ಅವಾಗ ಅನ್ಸಿದ್ದು ಏನು ಗೊತ್ತಾ, ಒಂದು ಸೆಕೆಂಡಲ್ಲಿ ಬೇಕಾದ್ರೂ ಚೇಂಜ್ ಆಗ್ಬೋದು. ವಿನ್ನಿಂಗ್ ಅನ್ನೋದು ಒಂದು ಸೆಕೆಂಡಲ್ಲಿ ಏನೋ ಒಂದು ವಿಷಯದಿಂದ ಚೇಂಜ್ ಆಗ್ಬೋದು, ಅದು ಯಾರು ಬೇಕಾದರೂ ಆಗ್ಬೋದು. ನಾನು ಇದನ್ನೇ ಹೇಳ್ತಿದ್ದೀನಿ ಇವಾಗ್ಲೂ, ಹನುಮಂತು ಪೇರೆಂಟ್ಸ್ ಬರುವಂತಹ ದಿನ ಟಿ ಆರ್ ಪಿ ಎಗ್ರೋಗುತ್ತೆ.
ಯಾಕೆ ಅಂದರೆ ಒಂದು ಹಳ್ಳಿಯ ಯಾವುದೇ ಮೂಲೆಯಲ್ಲಿರುವಂಥ ಒಂದು ಕುರಿಕಾಯಿ ಕುಟುಂಬದಲ್ಲಿ ಇರುವಂತಹ ಒಂದು ತಂದೆ ತಾಯಿ ಏನೂ ಗೊತ್ತಿಲ್ಲದಂಥ ಅನ ಅನರಕ್ಷತ ಅಂದರೆ ವಿದ್ಯಾಭ್ಯಾಸನೇ ಗೊತ್ತಿಲ್ಲದಂಥ ತಂದೆ ತಾಯಿಗಳು ಆ ಬಿಗ್ ಬಾಸ್ ಮನೆಗೆ ಬಂದರೆ ಆ ಗತ್ತಿದೆಯಲ್ಲ, ಅದನ್ನ ನೋಡೋಕ್ಕೆ ಚಂದ, ಅದು ಮಾತಾಡೋಕ್ಕೆ ಚಂದ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾವು ಕೂಡ ಬಡತನ ಕುಟುಂಬದಿಂದ ಬಂದಿರೋರು, ಬಡತನ ಕುಟುಂಬದಿಂದ ಬಂದಿರೋರಾಗಿರೋದ್ರಿಂದ ನಮ್ಮಮ್ಮ ಅವರಿಗೆಲ್ಲ ಇವತ್ತು ಕೂಡ ಒಂದು ಒಳ್ಳೆ ರೆಸ್ಟೋರೆಂಟ್ಗೆ ಹೋಟೆಲ್ಗೆ ಕರ್ಕೊಂಡು ಹೋದರೆ ಪಾಪ ಅವ್ರಿಗೆ ಹೆಂಗೆ ಊಟ ಮಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಅವ್ರು ತುಂಬ ಸಂಕೋಚದಿಂದ ಊಟ ಮಾಡ್ತಿರ್ತಾರೆ, ಎಂಥ ಮುಗ್ಧತೆಯಿಂದ ಊಟ ಮಾಡ್ತಿರ್ತಾರೆ ಗೊತ್ತಾ? ನೋಡಿದರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ ಆಯಿತಾ, ಅಂಥ ಒಂದು ಮುಗ್ಧತೆಯಿಂದ ಊಟ ಮಾಡ್ತಿರ್ತಾರೆ. ಅದಕ್ಕೆ ನಾನು ಹೇಳ್ತೀನಿ ಅಲ್ವಾ, ಹನುಮಂತುಗೆ ಆ ಪೇರೆಂಟ್ಸ್ ಬರುವ ದಿನದ ನಂತರ ಹನುಮಂತು ಸ್ಟಾರೇ ಚೇಂಜ್ ಆಗುವಂಥ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅದೇ ರೀತಿ ಮೋಕ್ಷಿತ ಅವರ ತಮ್ಮ ಎಲ್ಲಾದರೂ ಬಿಗ್ ಬಾಸ್ ಮನೆಗೆ ಬಂದಿದ್ದೇ ಆದರೆ, ಮೋಕ್ಷಿತ ಅವ್ರ ತಮ್ಮ, ಯಾಕೆಂದರೆ ಮೋಕ್ಷಿತನಿಗೆ ತಂದೆ ತಾಯಿಗಿಂತ ಫೇವ್ರೇಟ್ ಯಾರು ಅಂದರೆ ಅವರ ತಮ್ಮ. ಹಾಗಾಗಿ ಮೋಕ್ಷಿತನ ತಮ್ಮ ಬಿಗ್ ಬಾಸ್ ಮನೆಗೆ ಬಂದಿದ್ದೇ ಆದರೆ ಮೋಕ್ಷಿತನ ಸ್ಟಾರು ಕೂಡ ಚೇಂಜ್ ಆಗುತ್ತೆ. ನಾನು ಯಾಕೆ ಹೇಳ್ತೀನಿ ಅಂದರೆ ಇವೆಲ್ಲ ಅನುಭವದ ಮಾತುಗಳು. ಮೋಕ್ಷಿತನ ಸ್ಟಾರು ಕೂಡ ಚೇಂಜ್ ಆಗುತ್ತೆ, ಮೋಕ್ಷಿತ ಕೂಡ ಆಯಿತಾ ನಮ್ಮ ಸುದೀಪ್ ಸರ್ ಹಿಡ್ಕೊಳ್ಳುವಂಥ ಎರಡು ಕೈಯಲ್ಲಿ ಒಂದು ಕೈ ಮೋಕ್ಷಿತನ ಆಗಕ್ಕೆ ಚಾನ್ಸ್ ಇದೆ ಅಂತ ಹೇಳ್ತೀನಿ. ಬೇಕಾದ್ರೆ ಇದನ್ನು ನೀವು ಡೈರಿಲಿ ನೋಟ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಇವೆಲ್ಲ ಮ್ಯಾಟ್ರ್ ಆಗ್ತವೆ, ಇವೆಲ್ಲ ಒಂದು ವಿಷಯ ಆಗ್ತವೆ. ಯಾಕೆ ಅಂತಂದರೆ ಎಲ್ಲಿ ಆಯಿತಾ ನಿಜಾಯಿತಿ ಮತ್ತು ಎಲ್ಲಿ ನಿಜವಾಗ್ಲೂ ಕೂಡ ಆನೆಸ್ಟ್ ಅನ್ನೋದಿದೆ ಅಲ್ಲಿ ನಿಜವಾಗ್ಲೂ ಗೆಲುವು ಅನ್ನೋದು ಬರುತ್ತೆ ಅಂತ ಹೇಳ್ತೀನಿ. ನನ್ನ ಈ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಂಡೇ ಚಿಂದಿ ಚಿತ್ರಾನ್ನವಾಗಿರುತ್ತೆ. ಮಂಡೇ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.